Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮ್ಮ ಅಂತ. ಏನೋ ಸ್ಪೆಷಲ್ ಅದಾರಿ, ಎಲ್ಲೋ ಹೊಂಟೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇನ್ನೊಂದು ಏನಂದ್ರೆ ದೇವ್ರಿಗೆ ತೋರ್ಸಕತ್ತೀನಿ ನೋಡ್ರಿ. ನಮ್ಮ ಅಣ್ಣ ಮೂರ್ತಿ ತಂದಾನ, ಸಾಯಿಬಾಬನ ಮೂರ್ತಿ ರೀ. ಇದು ರುದ್ರಾಕ್ಷಿ ತೊಗೊಂಡ್ ಹಾಕ್ಲಕ್ಕ, ಇದೊಂದು ರುದ್ರಾಕ್ಷಿ ತೊಗೊಂಬಂದಾನ್ರಿ. ಇವೆಲ್ಲ ಫರಾಳ ತೊಗೊಂಬಂದಾನ್ರಿ. ಇವಾಗ ಪೇಡ ಇದ್ದಂಗೆ ಕಾಣ್ತಾವ ಒಳಗೆ. ಮತ್ತೆ ಏನೇನು ಅವ ರೀ. ಮತ್ತು ಒಂದೇ ತರಬಾರ್ದಂತ ಮೂರ್ತಿ, ಅದಕ್ಕೆ ಅವ್ನ ಗಾಡಿ ಮಾಲಕಗೊಂದು ನಮಗೊಂದು ತೊಗೊಂಡ್ ಬಂದಾನ್ರಿ. ಯಾರೋ ಒಬ್ರು ಅಕ್ಕ ಹೇಳಿದ್ರು, ಯೂಟ್ಯೂಬ್ ಅಕ್ಕ, ಸಾಯಿಬಾಬಾ ಒಂದು ಫೋಟೋ ತಂದು ಇಡ್ರಿ ಮನ್ಯಾಗ ಅಂತೇಳಿ. ನನಗೂ ಆಗಿದ್ದಿಲ್ಲ. ನಮ್ಮ ಅಣ್ಣ ಅದು ಹೇಳಾರ್ದೇನೆ ಸಾಯಿಬಾಬನ ಮೂರ್ತಿ ತಂದನ್ರಿ, ನಮ್ಗೆ ಒಳ್ಳೇದಾಗ್ಲಿ ಅಂತ. ನಮ್ಮ ಮನೆಗೆ ಬಂದಾನ್ರಿ. ಇವತ್ತು ಬುಧವಾರ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡತ್ತೀನಿ ರೀ ನಾ. ಅದೇ ಪೂಜೆ ಮಾಡ್ಲಕತ್ತೀನಿ. ಬಂದನ ಈಗ ನಸ್ಕಿನ್ಯಾಗ 6 ಆಗ್ಯದ ರೀ ಟೈಮ. ಬಂದಾನ್ರಿ, ತೊಗೊಂಬಂದಾನ. ಇವಾಗ ಅಭಿಷೇಕ ಮಾಡ್ತೀನಿ ನೋಡ್ರಿ. ಅಭಿಷೇಕ ಮಾಡಿ ಇಡ್ತೀನಿ. ಸ್ಟಾರ್ಟಿಂಗ್ ತಂದಾನಲ್ರಿ, ಅಭಿಷೇಕ ಮಾಡಿನೇ ಪೂಜೆ ಮಾಡ್ತೀನಿ ರೀ. ಬರ್ರಿ ತೋರಿಸ್ತೀನಿ. ಹಿಂಗೇಟ್ ಮ್ಯಾಗ ಇದು ಮಾಡಲಿ.
ನೋಡಿ ಹಂಗೆ ಕಡೆ.
ಇದ್ರೊಳಗೆ ಏನೇನವ ಅಂತಂದ್ರೆ ಹಾಲ, ಮೊಸರ, ಸಕ್ರೆ, ತುಪ್ಪ ಮತ್ತು ಗೋಮೂತ್ರ. 5 ದಿನಸ ಹಾಕಿ ಅಭಿಷೇಕ ಮಾಡ್ಲತ್ತೀನಿ ನೋಡ್ರಿ. ಇದೇ ಹಾಕಿ ಮೊದ್ಲ.
ನೀರು.
ನೀರು ಹಾಕ್ಬೇಕನು?
ಥೋಡೆ.
ನಾನು ಫಸ್ಟ್ ಟೈಮ್ ಮಾಡತ್ತೀನಿ ರೀ. ಕೊಡ್ತೀನಿ ಹಂಗೆ ಸಾಕು.
ಬಿಡು. ಹ್ಞೂ, ಹಾಗೆ.
ಈ ಗೋಮೂತ್ರ ಹಾಕ್ಲಿ, ಇದು ಹಾಕ್ಲಿ?
ಹ್ಞೂ. ಹ್ಞೂ.
ಫೋಟೋ ಹಾಕ್ಲಿ?
ಸ್ವಲ್ಪ.
ಸಾಕು.
ಹ್ಞೂ.
ಭಾಳ ಗಡಬಡ್ ನಡ್ದದ್ರಿ ಫ್ರೆಂಡ್ಸ, ನಂಗೆ ಕೆಲಸ ಅದ. ಎಲ್ಲಿಗೆ ಎಲ್ಲಿಗೆ ಏನು ಅಂತೆಲ್ಲ ಹೇಳ್ತೀನಿ ರೀ. ಇವತ್ತು ಬುಧವಾರ ಅದ ರೀ, ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತೀನಿ ಮನ್ಯಾಗ. ಅದಕ್ಕೆ ಜಲ್ದಿ ಎದ್ದೀನಿ. ಹಂಗೆ ಫೋಟೋ ತೊಗೊಂಬಂದ, ಮೂರ್ತಿ ತೊಗೊಂಬಂದ ರಾಘವೇಂದ್ರ. ಇದು ಸಾರಿ ಸಾರಿ, ಯಾವ ಸಾಯಿಬಾಬಂದು ಮೂರ್ತಿ ಸಿಗಲ್ಲ ಏನಂತಾವು.
ಅಂಥವು ಸಿಗ್ತಾವೆ, ನೋಡಬೇಕು, ನಮಗೆ ಟೈಮ್ ಸಿಕ್ಕಿಲ್ಲ.
ನೀ ಅಂತ ತಂದೆ ಅಂತೇಳಿ
ಇಂಥದ್ದೇ ಹಿಡಿತಾರೆ ಅಂಥ ಮೂರ್ತಿ ಸರಿಯಾಗಿಲ್ಲ ಅವು. ನನ್ನ ಗಾಡ್ಯಾಗ ಇದ್ದ ಹೆಂಗದ?
ಚಂದ. ಊದೊಂದು ಇಲ್ಲಿ ಕಲಸ್ಗೆ ಊದ್ ತಂದಿಲ್ಲ.
ಕುಂಕುಮ ಕುಂಕುಮ ಅದ ನೋಡಿ, ಕುಂಕುಮ ಅದಾವ ತೆಗಿ.
ಅದ್ರಾಗ ಅದಾನು.
ಹ್ಞೂ, ಫಳಾರ್ದಾವ.
Powering off. Connect again soon.
ಯಾವ ಇಲ್ಲೇ ಪೂಜೆ ಮಾಡ್ಲಕ್ಕ ಜಾಗ ಇಡ್ಲಿ.
ಪ್ರಸಾದವು.
ಹಾಂ.
ಪ್ರಸಾದ.
ಕಟ್ಟದಕ್ಕೆ ಚಂದ ಟೈಟ್ ಚಂದ ಕೊಳ್ಳಾಗ ಬೀಳ್ಬೇಕದು.
ಹ್ಞೂ.
ಹ್ಞೂ.
ಸಾಕು.
ಹ್ಞೂ.
ಈ ಕೆಳಗಿಡ್ಲಿ.
ಹ್ಞೂ, ತೆಗಿಲಿ, ಬಂದ್ ಮಾಡಲಿ.
ಫೋಟೋ ತೆಗಿತು.
ನಿಂದ್ರ ನಿಂದ್ರ.
ಫೋಟೋ ನೋಡ್ರಿ ಫ್ರೆಂಡ್ಸ್, ಹೆಂಗದ ರೀ ಕಮೆಂಟ್ ಹಾಕ್ರಿ. ಒಳ್ಳೇದಾಗಲಿ ಅಂತ ಹಂಗೆ ಕಮೆಂಟ್ ಹಾಕ್ರಿ. ನಮ್ಮ ಅಣ್ಣ ತೊಗೊಂಬಂದ ನೋಡ್ರಿ, ಹಂಗೆ ನಾನು ಲಗ್ನ ಅಲ್ಲಿ ಎತ್ತಿ ಕಮೆಂಟ್ ಹಾಕ್ರಿ. ಫ್ರೆಂಡ್ಸ್, ಇದು ರುದ್ರಾಕ್ಷಿ ಅಂತಂದು ಕರಿನಾಯಿ ಮತ್ತು ಅವ್ನಿಗೆ ಒಳ್ಳೇದಾಗಲಿ ಅಂತ ಹಾಕ್ಲಕ್ರಿ. ಇದು ಅಭಿಷೇಕ ಮಾಡ್ತೀನಿ ನೋಡ್ರಿ. ಇದನ್ನು ಇಲ್ಲಿ ಬಾಜು ಮಾಡಿ ಹಾಕ್ಲಿ.
ಹ್ಞೂ.
ಗೋಡೆ ಹಾಕ್ತೀನಿ ನೋಡಿ ಸ್ವಲ್ಪ.
ಇಟ್ಟಲ್ಲೇ ಕುಂಕುಮ ಗಿಂಕುಮ ಹಚ್ಚಿ ಅಲ್ಲೇ ಇಟ್ಬಿಡು ಸಾಯಿಬಾಬನ ಬಳಿ.
ಈಗ ಇದಕ್ಕೆ ನಾಳೆ ಹಾಕೋತಾನ.
ಜಳಕ ಮಾಡಿ ಹಾಕೋತೀನಿ ಇವತ್ತು.
ಜಳಕ ಮಾಡಿ ಹಾಕೋತಾನ ರೀ. ಅಭಿಷೇಕ ಮಾಡಿ ನೋಡ್ರಿ. ಇದು ಏನೇನೋ ತಂದ ಪರ್ಸದ್ ತಂದಾನ.
ಏನದು?
ಪರ್ಸದ್, ಪ್ರಸಾದ್, ಪರ್ಸದ್ ಅಂತೀವಿ ನಾವು.
Person person.
ಪರ್ಸನ.
ಹಾಂ, ದೇವ್ರ ಪರ್ಸನ್ ಇರ್ತದೆ. ಪ್ರಸಾದ ಬಂದ್ರೆ ದೇವ್ರಿಗೆ ಹಿಡಿಯೋದು.
ಕೊಡ್ತೀವಿ.
ರುದ್ರಾಕ್ಷಿ ಒಂದ್ಸಲ ಹಿಡ್ಕೊ. ಲಾಡು.
ಪೀಡಾ ಲಾಡು.
ಪೇಡಾತನ ಈಗ.
ಪೀಡಾ. ಈಗ ಪೀಡ ತಗೊಂಡು ಬಂದ ನೋಡ್ರಿ. ಅದ್ರ ಜೊತೆ ಇದು ಪರ್ಸನ.
ಪರ್ಸನ್.
ಪರ್ಸನ್ ಅಂತ ನೋಡ್ರಿ.
ಪರ್ಸನ್ ಅಂದ್ರೆ ಹಳ್ಳಿಗೆ ಅದಕ್ಕಂತಾರೆ.
ಇದಕ್ಕೆ ಪೇಡ ಅಂತಾರೆ.
ಇದು ಪ್ರಸಾದ.
ಪ್ರಸಾದ್ ನಮ್ಗೆ ಗೊತ್ತೇ ಇಲ್ಲ ನೋಡು.
ಹ್ಞೂ, ಈಗ ಅದು ಮುಗಿದುಡಿ.
ಇದೆಷ್ಟು ಕುಂಕುಮ ತಂದ ನೋಡ್ರಿ ಅದ್ರ ಜೊತೆನೆ.
ರುದ್ರಾಕ್ಷಿ ಫೋಟೋ ತೆಗಿಸಲ್ಲ ಅಂತ.
ಹಾಂ, ಇವನು ರುದ್ರಾಕ್ಷಿನ.
Okay done.
Friends, ಬೆಳಗ್ಗೆಯಿಂದ ಒಂದು ಸ್ವಲ್ಪ ಇನ್ನೂ ಆರಾಮೇ ಆಗಿಲ್ರಿ, ಹಂಗೆ ಒಂದು ಸ್ವಲ್ಪ ಸ್ವಲ್ಪ ಆರಾಮ್ ತಪ್ಪಲಿಕತ್ತದ. ಸೊ ಅದಕ್ಕೆ ಪೂಜೆ ಆದ್ಮ್ಯಾಗ ನಾವು ಎಲ್ಲಿಗೋ ಹೋಗ್ಬೇಕಂತ ಹೇಳಿದ್ನಲ್ರಿ, ಅದು ಗುಲ್ಬರ್ಗಕ್ಕೆ ಹೋಗ್ಬೇಕಿತ್ತು, ಬಟ್ ಕ್ಯಾನ್ಸಲ್ ಆಯಿತು. ಗುಲ್ಬರ್ಗಕ್ಕೆ ಹೋಗ್ಬೇಕಂತ ನಾ ಬೆಳಿಗ್ಗೆ ತಯಾರಾಗಿದೆ, ಬಟ್ ಕ್ಯಾನ್ಸಲ್ ಆಯ್ತು ರೀ. ಅದಕ್ಕೆ ಆರಾಮಿದ್ದೆಲ್ಲ ಸುಮ್ಮ ಮುಕ್ಕೊಂಬಿಟ್ಟಿದ್ದು, ವೀಡಿಯೋ ಕಂಟಿನ್ಯೂ ಮಾಡಿಲ್ರಿ. ಸೊ ಇವಾಗ ಹೊತ್ತು ಮಣಿ ಕೈಲಿ ಮುಖ ತೊಗೊಂಡು ದೇವ್ರ ಬಂದು ದೀಪ ಹಚ್ಚಿ ಇವಾಗ ಕಂಟಿನ್ಯೂ ಮಾಡತ್ತೀನಿ. ಇನ್ನೊಂದು ಏನು ಸಿಹಿ ಸುದ್ದಿ ಅಂತಂದರೆ ಇವತ್ತು ಹಾಫ್ ಮೌನ ಆಗ್ಯದ್ರಿ, ಅಂದ್ರೆ ಹಾಫ್ ಮಾನಿಟೇಷನ್ ಆಗೈತ್ರಿ. ಇವತ್ತು ಭಾಳ ಖುಷಿ ಆಗ್ಲತ್ತದ. ಇದೇ ರೀತಿ ಇದೆಲ್ಲ ಆಗಿದ್ದು ಖರೆ ಅಂದ್ರೆ ನಿಮ್ಮಿಂದ, ನಮ್ಮ ದೇವರು ಅಯ್ ಕಪ್ಪು ನಂಗೆ ದೇವ್ರು ಸಪೋರ್ಟ್ ಮಾಡ್ತಾನಂತ ನಂಬಿಕೆ ಐತ್ರಿ. ಆಲ್ರೆಡಿ ಆಯ್ತು ರೀ, ನಿಮ್ಮದು ಹಂಗೆ ಸಪೋರ್ಟ್ ಆದರೆ ನೀವು ವಿಡಿಯೋ ನೋಡತ್ತೀರಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಂಗೆ ಖುಷಿ ಆಗ್ಯದ್ರಿ. ಹಂಗೆ ಇನ್ನು ಇವತ್ತು ಹಾಫ್ ಮೌನ ಆಗಿದೆ, ಭಾಳ ಖುಷಿ ಆಗ್ಯದ. ಹಂಗೆ ಫುಲ್ ಮೌನ ಆಗಲಿ, ಫುಲ್ ಮಾನಿಟೇಷನ್ ಆಗಲಿ ಅಂತೆಲ್ಲರೂ ಹಾರೈಸ್ರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಖುಷಿ ಅಂದ್ರೆ ಖುಷಿ ಆಗ್ಯದ. ಸೊ ಯಜಮಾನ್ರಿ ಇಲ್ಲಿ ಗೋವಾಕ್ಕೆ ಟ್ರಿಪ್ ಹೋಗ್ಯಾರ, ಅಣ್ಣನೂ ಹೊರಗೆ ಹೋಗ್ಯಾನ್ರಿ. ಸೊ ಇವತ್ತು ಖುಷಿಯಾಗಿ ಸಲ ಅಂದ ಗೋಬಿ ಮಂಚೂರಿ ತಂದು ಕೊಡ್ತೀನಿ ಅಂತ ಹೇಳೇನ್ರಿ. ನನ್ನ ಫೇವ್ರೇಟ್ ಅಲ್ರಿ, ಅದಕ್ಕೆ ಗೋಬಿ ಮಂಚೂರಿ ತರ್ಲಾಕ ಅಣ್ಣ ಹೊರಗೆ ಹೋಗ್ಯಾನ್ರಿ. ನಿಜ ನಮಸ್ಕಾರ ರೀ. ಏನು ಅವ್ರು ಕರಗರ ನೀ ಭಾಳ ಬೆಳಗಿದನು ಹಂಗಂತ ನೋಡ್ರಿ. ಮಾತಾಡಿ ಯಾರಿಗಾರ ಅಂದ್ರೆ ಕರಗರ ಅವ್ರ ಅಲ್ಲ ಹೇಳ್ತಾನ್ರಿ, ಅವನ್ ಬೆಳಗಿದ್ದಂಗ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ಮಕ್ಕಳು ಅಂದ್ರೆ ಮಕ್ಕಳು ಖುಷಿ ಆಗ್ಲಕತ್ತದ. ಆಗ ಆ ಖುಷಿ ನಿಮ್ಮ ಜೊತೆ ಹಂಚ್ಕೊಳತ್ತೀನಿ. ಖುಷಿ ಆದಾಗ ಹಂಚ್ಕೋಬೇಕ್ರಿ, ದುಃಖ ಆದಾಗ ಅಳ್ಬೇಕ್ರಿ, ನಗಬೇಕು ಅಳ್ಬೇಕು ಎಲ್ಲ ಇರ್ಬೇಕ್ರಿ ಜೀವನದಾಗ. ಹಾಗೆ ಖುಷಿ ಆದಾಗ ನಗ್ತೀವಿ, ಸ್ವಲ್ಪ ದುಃಖ ಆದಾಗ ಅಳ್ತೀವಿ, ಬೇಜಾರು ಮಾಡ್ಕೋತೀವಿ, ಎಲ್ಲ ಇರ್ತದೆ ನೋಡ್ರಿ ಜೀವನದಾಗ. ಹೌದಿಲ್ಲ ಪಿಲ್ಲು?
ಮಮ್ಮಿ ಮಾಮೇಲಾಗೇನ
ಮಾಮ ಗೋಬಿ ಮಂಚೂರಿ ತರಕ್ ಹೋಗ್ಯಾನ.
ಏ ಗೋಬಿ ಮಂಚೂರಿ ವಲ್ಲ ವಲ್ಲ.
ನನ್ನ ಫೇವ್ರೇಟ್ ಅದಲ್ಲ ಅದು.
ನೀನೇ ತಿನ್ನು.
ಓಕೆ ರೀ ಫ್ರೆಂಡ್ಸ್, ಅಣ್ಣ ಹೊರಗೆ ಹೋಗ್ಯಾನ, ಅಣ್ಣ ಬಂದ್ ಬಳಕ ತೋರಿಸ್ತೀನಿ. ಅದ್ರಾಗ ಸಾಯಿಬಾಬಂದು ಮೂರ್ತಿ ತಂದಾನಲ್ರಿ ನಮ್ಮ ಅಣ್ಣ. ಇವತ್ತ ಫುಲ್ ಖುಷಿ ರೀ. ದೇವ್ರ ಮನೆಗೆ ಬಂದಾನ್ರಿ ನಮ್ಮ ಮನೆಗೆ ಸಾಯಿಬಾಬಾ.
ತೋರ್ಸು ತೋರ್ಸು ತೋರ್ಸು.
ತೋರ್ಸಿನ ಮುಂಜಾನೆ ಸಾಯಿಬಾಬಾ ನಮ್ಮ ಮನೆಗೆ ಬಂದಾನ್ರಿ, ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ ರೀ. ಸೊ ಅಣ್ಣ ಗೋಬಿ ಮಂಚೂರಿ ಬಂದ್ ಬಳಕ ಗೋಬಿ ಮಂಚೂರಿ ತಿಂತೀವಿ ರೀ.
ತಂಗೆ ತಂದೆ ತಂದೆ ಇಂಥ ಟೈಮ್ ಮಾಡೋದು ಕರಿ ಮರಿ.
ಟಂಗೆ ಟಂಗೆ ಮಾಡಿ, ಟಂಗೆ ಟಂಗೆ ಮಾಡಿ. ಅವ ವಿಡಿಯೋ ಮಾಡ್ಬಿಡಲ್ಲ, ನಿನಗೆ ಗೊತ್ತಿಲ್ಲವ. ಹಾಂ, ವಿಡಿಯೋ ಮಾಡ್ಬೇಡ ಅಂತ ಹೇಳ್ತಾನ ಮಹೇಶ. ಇವತ್ತು ಮಾನಿಟೇಷನ್ ಆನ್ ಆಗಿಸಲ್ಲ ಫುಲ್ ಪಾರ್ಟಿ.
ಹಾಂ, ಫುಲ್ ಪಾಡಿ ತಂದು ತಂದಿಲ್ಲ ಅಷ್ಟೇನ್ರಿ.
ಗೋಬಿ ಮಂಚೂರಿ.
ಮಂಚೂರಿ ರೈಸ. ಇದೇನು ತರ್ಬೇಕನ್?
ಏನು ಬೇಡ ಸಾಕದು ಒಂದೇ. ಅವ ಗಾಡಿ ಮ್ಯಾಗ ಬರ್ಬೇಕತ್ತ ಅಟ್ ಮಾಡ್ಲಕತ್ತಾನ.
ಯಾಕೆ ಕರ್ಕೊಂಡು ಲೇಟ್ ಆತಮ್ಮ.
ಹೊರಗೆ ಹೊಂಟ ನೋಡ್ರಿ ನಮ್ಮ ಮಯ್ಯ ಗುಯ್ಯ.
ಮಾಲಕರು ಮನೆ ಹೊಂಟೀವಿ.
ಮಾಲಕ್ರ ಮನೆಗೆ ಹೊಂಟಾನ, ಮಾಲಕ್ರದ್ದು ಗಾಡಿ ಮಾಲಕ್ರದ್ದು ಏನೋ ಮಾತಾಡೋದು ಅಂತ ಹೊಂಟಾನ ಈಗ. ಬಾರೋ ಸರಿ, ನೀ ಯಾಕೆ ಮಾವ ಹೋಲ್ ಸರಿ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡತ್ತೇಳಿ ಹೋಗಿ. ಇವತ್ತು ಹಾಫ್ ಮೌನ ಆಗ್ಯದ, ಫುಲ್ ಮೌನ ಅಲ್ಲನು ಭೂತನ.
ಮಾನಿಟೇಷನ್ ಆನ್ ಆಗ್ಯದ್ರಿ ನಮ್ಮ ತಂಗಿದು.
ಇವತ್ತು ಅರ್ಧ ಆಗ್ಯದೇನ, ಇನ್ನ ಫುಲ್ ಆಗ್ಬೇಕು.
ಅರ್ಧ ಆಗ್ಯದ್ರಿ. ಎಲ್ಲರೂ ಫುಲ್ ಸಪೋರ್ಟ್ ಮಾಡ್ರಿ, ಫುಲ್ ಮಾನಿಟೇಷನ್ ಕಂಪ್ಲೀಟ್ ಆಗ್ತದ. ಸಪೋರ್ಟ್ ಮಾಡ್ರಿ ಎಲ್ಲ ನಮ್ಮ ಲಕ್ಷ್ಮೀ ಬಾಯಿ.
<laughs> ಗೋಬಿ ಮಂಚೂರಿ ಕಾಯ್ಲಿಕತ್ತದ್ರಿ ಫ್ರೆಂಡ್ಸ್, ನಾವು ಹೋಗ್ತೀವಿ.
ಹಾಂ, ಹೋರಿ.
ಇವ ಗಾಡಿ ಕಿಲೋಡಿಗ
ಹಂಗೆ ಮಾಡ್ತಾನೆ. ಹೋಗು ಹೋಗೋ.
ಬಾರೋ.
ಹಾಂ, ನಾ ಮನೆ ಬಿಟ್ಟು ಹೋಗ್ತೀನ ನಿಮ್ಮ ಅಪ್ಪನ.
ಮಾಮ ಮನೆ ಬಿಟ್ಟು ಹೋಗ್ತಾನಂತೆ. ಏಪ್ಪ ಸರಿ, ನೀನು ಹೋಲ ಗೋಬಿ ಮಂಚೂರಿ ತಿನ್ನ ಬಾ. ಯಪ್ಪ ಮಯ್ಯ ಹೋಗನಿ.
ನಡಿಯೋ ಇವ್ವ. ಹೋಗಲ್ಲು.
ನಾ ಗಾಡಿ
ಹೇಳಿ ಗಾಡಿ ಬೀಳಿಸ್ತಾನವ. ಬರೋ, ಹೋಗಮ್ಮ ನಮ್ಮ ಮನೆ ವಿಜಿ. ಫ್ರೆಂಡ್ಸ್, ತಿನ್ನಂ ಬರ್ರಿ. ನನ್ನ ಸಲಿಂದೆ ನೋಡ್ರಿ ಇಷ್ಟೆಲ್ಲ ನಾ ಭಾತ್ ಇಟ್ಟೀನಿ. ಪರಗಳು ಕಮ್ಮಿ ಕಮ್ಮಿ. ಇದು ಎಷ್ಟು ಕೊಟ್ಟು? ಹಾಂ, ಎಷ್ಟು ಇದು ಎಷ್ಟು ಕೊಟ್ಟು ನೋಡ್ರಿ. ಇಷ್ಟು ಯಾರು ಜಾಸ್ತಿ ಕೊಡ್ಲಿಕ್ಕೆ ಹೋಗಲ್ಲ ಹುಡುಗರಿಗೆಲ್ಲ. ಪಿಲ್ಲು ಜಾಸ್ತಿ ತಿನ್ನಲ್ಲ ನೀವು. ನಾನು ಜಾಸ್ತಿ ಅವ್ರಿಗೆ ತಿನ್ನಕ್ಕೆ ಕೊಡಲ್ರಿ, ಬೈತಾರೆ ಯಜಮಾನ್ರು. ವಿಜಿ ಹೆಂಗದ? ಯಜಮಾನ್ರು ತಿನ್ನ ಕೊಡಲ್ಲ, ನಾನೇ ರೀ ತಿನ್ನಾಕಿ. ಸೊ ಅಣ್ಣ ಹೊರಗೆ ಹೋಗ್ಯಾನ್ರಿ, ನಾವು ತಿಲ್ಲಕತ್ತಿ ನೋಡ್ರಿ. ತಿನ್ನ ಮತ್ತೆ ಕರಿ ಎಲ್ಲರಿಗೆ ವಿಜು. ತಿಲ್ಲಕರಿ ಯಾಕೆ ಕೊಡ್ತಾ ತಿಲ್ಲಕರಿ ಅವ್ರಿಗೆ. ಪಾರ್ಟಿ ನೋಡ್ರಿ ಇದು. ನಂಗೆ ಏನಿದ್ರು ಗೋಬಿ ಮಂಚೂರಿ ಒಂದು ಬೇಕು ನೋಡ್ರಿ, ರೈಸ್ ಬೇಕು ತಿಲ್ಲಕ್ಕ. ಹಾಂ ಹಾಂ, ದಮ್ಮ ಯಾಕೆ ಹರಿದು ಕೊಡು ಅವನಿಗೆ. ಭಾಳ ಅದ, ಒಂದು ಹರಿದು ಕೊಡು. ಅಳಬೇಡ, ಅಳಬೇಡ.